Hi guys, welcome to my channel bramhagantu. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಸಂಜನನ ತಂದೆ ಬಂದು ಸಂಜನಗೆ ನಿಂಗೊಂದು ಗಿಫ್ಟ್ ತಂದಿದ್ದೀನಮ್ಮ ಅಂತೇಳಿ ಬಂಗಾರದ ಹಾರ ಕೊಡ್ತಾನೆ. ಅದನ್ನ ನೋಡಿಬಿಟ್ಟು ತುಂಬ ಖುಷಿಯಾಗುತ್ತೆ ಅವಳಿಗೆ. ಕೈಯಲ್ಲಿ ಇಟ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ವತ್ಸಲ ಹೇಳ್ತಾಳೆ, ದೀಪ ಇನ್ನೇನು ಅಮ್ಮನವ್ರ ಮೂರ್ತಿ ತೊಗೊಂಡು ಬರ್ತಾಳೆ ಅಮ್ಮ, ನೀನು ಸೀರೆ ಉಟ್ಕೊಂಡು ರೆಡಿಯಾಗಿಬಿಡು ಅಷ್ಟರಲ್ಲಿ ಪೂಜೆಗೆ ಅಂತ ಹೇಳ್ತಾಳೆ. ಅದಕ್ಕೆ ಸಂಜನಾ ನಾನೇ ಕೂತ್ಕೊಳ್ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ನೀನು ನರಸಿಂಹ ಅಲ್ವಾ ಅಮ್ಮ ಪೂಜೆಗೆ ಕೂತ್ಕೊಳ್ಳೋದು, ಈಗ ಕೂರಲ್ಲ ಅಂದರೆ ಹೇಗಮ್ಮ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಸಂಜನಾಳ ತಂದೆ ಹೇಳ್ತಾಳೆ, ನನ್ನ ಮಗಳು ಇಷ್ಟ ಇಲ್ಲ ಅಂತ ಹೇಳಿದ್ದನ್ನು ಬಲವಂತ ಮಾಡಿ ಮಾಡಿಸ್ಬೇಡಿ, ಅವಳು ಫ್ರೀ ಬರ್ಡಾಗಿ ಬೆಳಿಬೇಕು, ಅವಳಿಗೆ ಏನು ಇಷ್ಟನೋ ಹೇಗೆ ಇಷ್ಟನೋ ಹಾಗೇ ಇರಲಿ, ಗೊತ್ತಾಯ್ತಾ, ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ ಅಂತಾನೆ. ಅಲ್ಲ ಸರ್, ಅದು ಅವ್ರ ಮದುವೆ ಆದಮೇಲೆ ಇದು ಮೊದಲನೇ ಪೂಜೆ ನಮ್ಮಲ್ಲಿ ನಡೀತಾ ಇರೋದು ಅಂತ ಹೇಳಿ ಏನೋ ಹೇಳೋಕ್ಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ಪೊಲೀಸಪ್ಪ ಹೇಳ್ತಾನೆ, ವತ್ಸಲ ಅವ್ರಿಗೆ ಬೇಡ ಅಂದಿದ್ದನ್ನು ಮಾಡಿಸ್ಬೇಡ ಅಂತ ಹೇಳ್ತಾಳೆ. ಆಮೇಲೆ ಅವ್ರಿಗಿದೆಲ್ಲ ಅಭ್ಯಾಸ ಇಲ್ಲ ಅನಿಸುತ್ತೆ ಬಿಡು, ಮಾಡೋದು ಬೇಡ ಅಂತ ಹೇಳಿ ಹೇಳ್ತಾರೆ. ಸರ್, ನಿಮ್ಮ ಮಗಳಿಗೆ ಹೇಗೆ ಇಷ್ಟನೋ ಹೇಗೆ ಇಷ್ಟ ಬರುತ್ತೋ ಅದೇ ರೀತಿ ನಮ್ಮ ಮನೇಲಿ ಇರಲಿ, ನಮ್ದು ಯಾರ್ದು ಏನೂ ಅಭ್ಯಂತರ ಇಲ್ಲ ಅಂತ ಹೇಳಿ ಪೊಲೀಸಪ್ಪ ಹೇಳ್ತಾನೆ. ಅಷ್ಟೊತ್ತಿಗೆ ದೀಪ ಮತ್ತು ನರಸಿಂಹ ಬರ್ತಾರೆ. ಪೂಜೆಗೆ ನರಸಿಂಹ ಕೂತ್ಕೊಳ್ತಾನೆ. ಹಾಗೆ ಅಮ್ಮನವ್ರ ಹತ್ರ ಕೂಡ ಕೇಳ್ಕೊತಾನೆ, ಸಂಜನಾ ನಮ್ಮ ಮನೆಯವರ ಮರ್ಯಾದೆ ತೆಗೆದೇ ಇದ್ದರೆ ಸಾಕು, ಪೂಜೆಗೆ ಬಂದು ಕೂರೋ ಥರ ಮಾಡಪ್ಪ, ನೀನೇ ಕಾಪಾಡು ಅಮ್ಮ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಅಷ್ಟೊತ್ತಿಗೆ ಎಲ್ಲರೂ ಮನೆಯವರೆಲ್ಲರೂ ಪೂಜೆಗೆ ರೆಡಿಯಾಗಿ ಕೂತ್ಕೊಳ್ತಾರೆ. ಅಲ್ಲಿರೋ ಭಟ್ರು ಕೇಳ್ತಾರೆ, ಎಲ್ಲಪ್ಪ ನಿಮ್ಮ ಧರ್ಮಪತ್ನಿ ಇನ್ನೂ ಪೂಜೆಗೆ ಬಂದೇ ಇಲ್ವಲ್ಲ ಅಂತೇಳಿ ನರಸಿಂಹನ ಕೇಳ್ತಾರೆ. ಅದಕ್ಕೆ ಅಮ್ಮ ಸಂಜನಾ ಇನ್ನೂ ಪೂಜೆಗೆ ಬಂದಿಲ್ವಾ ಅಂತ ಹೇಳಿ ವತ್ಸಲನ ಕೇಳ್ತಾನೆ. ಅದಕ್ಕೆ ವತ್ಸಲ ಹೇಳ್ತಾಳೆ, ಅವಳು ರೆಡಿ ಆಗ್ತಿದ್ದಾಳಪ್ಪ ಬರ್ತಾಳೆ ಅಂತಾಳೆ. ನಾನೇ ಕರ್ಕೊಂಬರ್ತೀನಿ ಹೋಗಿ ಅಂತ ನರಸಿಂಹ ಹೇಳಕ್ಕೆ ರೆಡಿ ಮಾಡ್ತಾನೆ. ಅದಕ್ಕೆ ವತ್ಸಲ ಹೇಳ್ತಾಳೆ, ಪೂಜೆ ಕೂತರು ಹೇಳ್ಬಾರ್ದಪ್ಪ, ನೀ ಕೂತ್ಕೋ, ಅವಳು ಬರ್ತಾಳೆ ರೆಡಿಯಾಗಿ ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತು ಸಂಜನನ ತಂದೆ ಮುಗುಳು ನಗ್ತಾ ಮೇಲೆ ನೋಡ್ತಾ ಇನ್ನೇನು ಇವ್ರ ಮನೆಯವ್ರ ಮರ್ಯಾದೆ ಹೋಗುತ್ತೆ ಅನ್ನೋ ರೀತಿ ಕೂತಿರ್ತಾರೆ. ಅಷ್ಟೊತ್ತಿಗೆ ಪೊಲೀಸಪ್ಪ ವತ್ಸಲಂಗೆ ಹೇಳ್ತಾರೆ, ಅವಳು ಬರಲ್ಲ ಅಂತ ಹೇಳಿದಾಳಲ್ವ, ಏನು ಮಾಡೋದು ಈಗ ಅಂತ ಹೇಳ್ತಾರೆ. ಅದೇ ಕಣ್ರಿ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಅವಳು ಬರದೇ ಇದ್ದರೆ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಮೂರ್ಖಸಿ ಹರಾಜಾಗುತ್ತೆ ಅಂತ ಹೇಳಿ ಟೆನ್ಷನ್ ಆಗ್ತಾರೆ. ಮನೆಯವರೆಲ್ಲರೂ ಸಹ ಟೆನ್ಷನ್ ಆಗಿರ್ತಾರೆ, ಏನು ಮಾಡೋದು ಅಂತ ಗೊತ್ತಾಗದೆ ಒದ್ದಾಡ್ತಾ ಇರ್ತಾರೆ. ಒಂದು ಕಡೆ ರೆಡಿ ಆಗೋಕ್ಕೆ ಹೋದಂಥ ಚಿರು ಮತ್ತು ದೀಪ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೀಪ, ಹಸ್ಬೆಂಡು ನನಗೆ ನೀವಂದರೆ ಶಾನೆ ಇಷ್ಟ ಹಾಗೆ ಹೀಗೆ ಅಂದ್ಕೊಂಡು ನುಲಿತಾ ಇರ್ತಾಳೆ, ಮಾತಾಡ್ತಾ ಇರ್ತಾಳೆ ನುಲಿತಾ. ಅದನ್ನು ನೋಡಿಬಿಟ್ಟು ಚಿರು ಇವಳಿಗೆ ಏನಾಯ್ತಪ್ಪ ಅಂತ ಹೇಳಿ ವಿಚಿತ್ರವಾಗಿ ಆಡ್ತಿದ್ದಾಳೆ ಅಂತ ಹೇಳಿ ನೋಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪೊಲೀಸಪ್ಪ ಬರ್ತಾರೆ. ಪೊಲೀಸಪ್ಪ ಬಂದಿದ್ದು ನೋಡಿ ನಾಚಿಕೆಯಾಗಿ ಚಿರು ರೂಮ್ ಒಳಗೆ ಓಡೋಗ್ತಾನೆ. ಇವಳು ನುಲಿತಾನೆ ಇರ್ತಾಳೆ, ಅವಳು ರೂಮ್ ಒಳಗೆ ಹೋಗಿದ್ದು ಗೊತ್ತಿರಲ್ಲ, ಪೊಲೀಸಪ್ಪ ಬಂದದ್ದು ಗೊತ್ತಾಗಲ್ಲ. ಆದರೆ ಪೊಲೀಸಪ್ಪ ಕೇಳ್ತಾನೆ, ದೀಪ ಪುಟ್ಟ ಏನು ಮಾಡ್ತಿದ್ಯಾ, ಒಬ್ಬಳೇ ಯಾಕೆ ಮಾತಾಡ್ತಾ ಇದೀಯಾ ಅಂತ ಹೇಳಿ ಕೇಳ್ತಾರೆ. ಇಲ್ಲ ಪೊಲೀಸಪ್ಪ, ಹಸ್ಬೆಂಡ್ಗೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಬನ್ನಿ ಬೇಗ ರೆಡಿಯಾಗಿ ಪೂಜೆಗೆ ಎಲ್ಲರೂ ಕಾಯ್ತಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಆಯ್ತಪ್ಪ ಬರ್ತೀನಿ ಅಂತ, ನಂಗೆ ಸ್ವಲ್ಪ ಕೆಲಸ ಇದೆ ಅಂತ ಪೊಲೀಸಪ್ಪ ಹೋಗ್ತಾನೆ. ದೀಪ ಮತ್ತು ಹಸ್ಬೆಂಡು ಹಸ್ಬೆಂಡು ಅಂತೇಳಿ ಚಿರುನ ಹುಡುಕ್ತಾ ಇರ್ತಾರೆ. ಅಷ್ಟೊತ್ತಿಗೆ ಚಿರು ಹೊರಗೆ ಬರ್ತಾನೆ. ನೀವು ಆ ಥರ ನುಲಿತಾ ಇದ್ದರೆ ಏನು ಮಾಡೋದು ಮತ್ತು, ಅದಕ್ಕೆ ನಾನು ಒಳಗೋಗ್ಬಿಟ್ಟೆ ಅಂತ ಹೇಳಿ ಹೇಳ್ತಾನೆ. ಹಾಂ ಆಯಿತು ಹೋಗೋಣ ಬನ್ನಿ ಅಂತ. ಈಗ ಏನು ಮಾಡೋದು, ನರಸಿಂಹನ ಕಂಡ್ರೆ ಸಂಜನಾ ಉರ್ದು ಬೀಳ್ತಿದ್ದಾಳೆ, ಹೇಗಾದರೂ ಬುದ್ಧಿ ಕಲಿಸ್ಬೇಕಲ್ಲ ಅಂತೇಳಿ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಹತ್ತಿರ ಬನ್ನಿ ಅಂತ ಹೇಳ್ತಾನೆ ಚಿರು. ನಂಗೆ ನಾಚಿಕೆ ಆಗುತ್ತೆ ಹಸ್ಬೆಂಡು, ಇಷ್ಟೊಂದು ಜನ ಇದ್ದಾರೆ, ಏನು ತಿಳ್ಕೊಳ್ಳಲ್ಲ ಅವರೆಲ್ಲ, ಹೋಗಿ ಹಸ್ಬೆಂಡು ಅಂತ ದೀಪ ನುಲಿತಾ ಇರ್ತಾಳೆ. ಅದಕ್ಕೆ ರೀ ನಾನು ನಿಮಗೆ ಗುಟ್ಟು ಹೇಳಕ್ಕೆ ಕರೆದಿರೋದು ಅಂತ ಹೇಳ್ತಾನೆ. ಗುಟ್ಟು ಹೇಳಕ್ಕ ಅಷ್ಟೇ ಅಲ್ಲ ಅಂಥೇಳಿ ಹತ್ತಿರ ಬರ್ತಾರೆ. ಏನೋ ಗುಟ್ಟಲ್ಲಿ ಹೇಳ್ತಾ ಇರ್ತಾನೆ ಚಿರು. ಸಂಜನಳ ಪೂಜೆ ಕೂರಿಸೋದಕ್ಕೆ ದೀಪ ಮತ್ತು ಚಿರು ಪ್ಲಾನ್ ಮಾಡ್ತಿರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ದೀಪ ಮತ್ತು ಚಿರು ಪ್ಲಾನ್ ವರ್ಕ್ ಆಗುತ್ತಾ? ಸಂಜನಾ ಬಂದು ಪೂಜೆಗೆ ಕೂರ್ತಾಳ, ಕೂತ್ಕೊಂಡು ದೀಪ ಮನೆಯ ಮರ್ಯಾದೆಯನ್ನು ಕಾಪಾಡ್ತಾಳ ಅಥವಾ ಪೂಜೆಗೆ ಬರ್ದೇನೆ ಮರ್ಯಾದೆಯನ್ನು ತೆಗಿತಾಳ ಅಂತೇಳಿ ಮುಂದೆ ಕಾದು ನೋಡೋಣ ಏನಾಗುತ್ತೆ ಅಂತ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಹಾಕೋದಕ್ಕೆ ಪ್ರೋತ್ಸಾಹ ಮಾಡೋದನ್ನು ಮರಿಬೇಡಿ.